Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣವೇ ಫಸ್ಟು ಡ್ಯೂಟಿ ಏನಂದರೆ ಹಾಲು ಕಾಯಿಸೋದು. ಸೊ ಹಾಲು ಕಾಯಿಸಿ ಅದಾದಮೇಲೆ ಟೀ ಮಾಡಬೇಕು. ಫಸ್ಟು ಈಗ ಹಾಲು ತಂದು ಫಸ್ಟ್ ಹಾಲು ಕಾಯಿಸೋದಕ್ಕೆ ಇಕ್ಕಿದ್ದೀನಿ. ಯಾವಾಗಲೂ ಅಷ್ಟೇ, ನಾವು ಒಲೆ ಹಚ್ಚಿದಾಗ ಹಾಲು ಕಾಯಿಸಿದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಫಸ್ಟು ನಾನು ಹಾಲು ಕಾಯಿಸೋದ್ರಿಂದಲೇ ನನ್ನ ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ನನ್ನ ಡೇ ಅನ್ನೋದನ್ನ, ಅಡುಗೆ ಕೆಲಸ ಅನ್ನೋದನ್ನು ಸ್ಟಾರ್ಟ್ ಮಾಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇನ್ನೂ ಕೂಡ ಮೂರು ಜನ ಮಲ್ಕೊಂಡು ಆರಾಮಾಗಿ ನಿದ್ದೆ ಹೊಡಿತಾ ಇದ್ದಾರೆ. ಆಗಲೇ ಇವಾಗ ಏಳು ಗಂಟೆ ಏನೋ ಏಳುವರೆ ಆಗ್ತಾ ಬಂತು, ಆದರೂ ಇನ್ನೂ ಮಲ್ಕೊಂಡಿದ್ದಾರೆ. ಸರಿ ಮಲ್ಕೊಳ್ಳಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನಾದೆ. ಜಾಸ್ತಿ ಏನು ನಾನು ಅಂದರೆ ಇವತ್ತು ಸಂಡೇ ಆಗಿರೋದ್ರಿಂದ ಅಜಯ್ಗೂ ಕೂಡ ಸ್ಕೂಲ್ ಇಲ್ಲ, ಹಾಗಾಗಿ ನಾನು ಕೂಡ ಸುಮ್ಮನಾದೆ. ಅದಾದಮೇಲೆ ಸ್ವಲ್ಪ ಏನಕ್ಕೋ ತಲೆ ಫುಲ್ ಭಾರ ಅಂತ ಅನ್ನಿಸ್ತಾ ಇತ್ತು. ಫುಲ್ಲು ತಲೆ ಸುಸ್ ಒಂಥರ ಏನೋ ಎಲ್ಲ ಟೆನ್ಷನ್ಸ್ ಎಲ್ಲ ತೊಗೊಂಡಾದ್ಮೇಲೆ ಒಂಥರ ಅನ್ಸುತ್ತಲ್ವ, ತಲೆ ಎಲ್ಲ ಭಾರ ಭಾರ ಅನ್ಸೋದು ಅಥವಾ ಎಲ್ಲ ತಲೆನೋವು ಅನ್ಸೋದು, ಆ ಥರ ಎಲ್ಲ ಆಗ್ತಾಯಿತ್ತು. ಸೊ ಹಾಗಾಗಿ ಸ್ವಲ್ಪ ಆಯಿಲೆಲ್ಲ ಹಚ್ಕೊಂಡು ಹೆಡ್ ಮಸಾಜ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನನ್ನ ಮಗ ನಾನು ಮಾಡ್ತೀನಿ ಹೆಡ್ ಮಸಾಜ್ ಅಂತ ಹೇಳ್ಬಿಟ್ಟು ಬಂದು ಕೂತಿದ್ದಾನೆ. ಸೊ ಮೂವರು ಕೂತ್ಕೊಂಡು ಇಲ್ಲಿ ನೋಡಿ ಯಾವ ರೀತಿ ನಾವು ತಲೆ ಹರಟೆ ಮಾಡ್ತಾ ಇದ್ದೀವಂತ. ನಮಗೆ ಎಷ್ಟೇ ಒಂದು ಪೇಯ್ನ್ ಇರ್ಬೋದು ಅಥವಾ ನಮ್ಗೆ ಏನೇ ಒಂದು ಟೆನ್ಷನ್ ಇರ್ಬೋದು, ಮಕ್ಕಳ ಮುಖ ನೋಡಿದಾಗ ಆ ಟೆನ್ಷನ್ ಆಗಿರ್ಬೋದು ಅಥವಾ ಒಂದು ಪೇಯ್ನ್ ಆಗಿರ್ಬೋದು, ನಮಗದು ರಿಲೀಫ್ ಅಂತ ಅನಿಸ್ಬಿಡುತ್ತೆ. ಆ ಟೈಮಲ್ಲಿ ನಮಗೇನೂ ಕಾಣಿಸೋದಿಲ್ಲ. ಮತ್ತು ಇವತ್ತು ನಮ್ಮ ಮನೆಯವರು ನಾನೇ ಹೆಡ್ ಮಸಾಜ್ ಮಾಡ್ತೀನಿ, ಸುಮ್ಮನಿರು, ಆಯಿಲೆಲ್ಲ ನೀಟಾಗಿ ಹಚ್ಬಿಟ್ಟು ಅಂತ ಹೇಳಿದರು. ಸರಿ ಆಯಿತು, ತುಂಬ ದಿನ ಆದಮೇಲೆ ಆಯಿಲ್ ಹಚ್ತೀನಿ ಅಂತ ಹೇಳಿದ್ದಾರೆ ಅಂತ ಅಂದ್ಕೊಂಡು ನಾನು ಕೂಡ ಸ್ವಲ್ಪ ಖುಷಿ ಆಯಿತು. ಯಾಕಂದರೆ ಪ್ರತಿ ಸಲ ಹೇಳ್ತಾಯಿದ್ದೆ ಸ್ವಲ್ಪ ಆಯಿಲ್ ಹಚ್ಚಿ ಹೆಡ್ ಮಸಾಜ್ ಮಾಡಿ ಮಾಡಿ ಅಂತ ಹೇಳ್ಬಿಟ್ಟು. ಯಾವಾಗೋ ಒಂದು ಸಲ ಅವರು ಹ್ಞೂ ಆಯಿತು ಅಂತ ಹೇಳಿಬಿಟ್ಟು ಹೆಡ್ ಮಸಾಜ್ ಎಲ್ಲ ಮಾಡ್ತಾಯಿದ್ರು. ಬಟ್ ಇವತ್ತು ಅವರೇ ಹೆಡ್ ಮಸಾಜ್ ಮಾಡ್ತೀನಿ ಅಂತ ಹೇಳಿದ್ದು ಸ್ವಲ್ಪ ಖುಷಿ ಆಯಿತು. ಸ್ವಲ್ಪ ಬೇಜಾರು ಸ್ವಲ್ಪ ಖುಷಿ ಅಂತಲೇ ಹೇಳ್ಬೋದು. ಹೇಳಿದ್ನಲ್ವ, ಸ್ವಲ್ಪ ಅದು ಇದು ಇದ್ದೇ ಇರುತ್ತೆ, ಸೊ ಟೆನ್ಷನ್ಸು ಹಾಗಾಗಿ. ಸೊ ಹಾಗಾಗಿ ನಾನು ಸ್ವಲ್ಪ ತಲೆನೋವು ಬಂದಿತ್ತು ಅಂತ ಹೇಳಿಬಿಟ್ಟು ಬೆಳಗ್ಗೆನಲ್ಲಿ ಕೂಡ ಸ್ವಲ್ಪ ಮೂಡ್ ಆಫ್ ಆಗಿ ಸುಮ್ಮನೆ ಕೂತಿದ್ದೆ. ಭ್ರಮರ ಅಜಯ್ ಇಬ್ಬರು ಈಗೆದ್ರು, ಇನ್ನೂ ಕೂಡ ಚಾಪೆನೂ ತೆಗ್ದಿಲ್ಲ, ಅವ್ರು ಒಂದು ಸೈಡ್ ಮಲಗಿಸಿದ್ದೆ. ಈಗ ಎದ್ಬಿಟ್ಟು ಸುಮ್ಮನೆ ಕೂತಿದ್ದಾರೆ. ಮತ್ತು ಅವ್ರ ಪಪ್ಪಂಗೆಲ್ಲ ಮಾತಾಡ್ಸೋದು ಹಂಗೆಲ್ಲ ಮಾಡ್ತಾಯಿದ್ರು. ಪಪ್ಪ ನನಗೂ ಹಚ್ಚು, ನನಗೂ ಆಯಿಲ್ ಮಸಾಜ್ ಎಲ್ಲ ಮಾಡು ಅಂತ ಹೇಳ್ಬಿಟ್ಟು ಭ್ರಮರ ಹೇಳ್ತಾಯಿದ್ಲು. ಸರಿ ಆಯಿತು, ನಾನು ನಿನಗೂ ಕೂಡ ಆಯಿಲ್ ಮಸಾಜ್ ಮಾಡ್ತೀನಿ ಅಂತ ಅವರು ಹೇಳ್ತಾಯಿದ್ರು. ಸೊ ಈ ರೀತಿ ಕನ್ವರ್ಸೇಷನ್ ನಮ್ಮದು ಆಗ್ತಾ ಇರುತ್ತೆ, ಫನ್ನಿಯಾಗಿ ಕೂಡ ಇರುತ್ತೆ. ಒಂದೊಂದು ಸಲ ತುಂಬ ಕೋಪ ಬರೆಸ್ಬಿಡ್ತಾರೆ ಮಕ್ಕಳು, ಆವಾಗ ಸ್ವಲ್ಪ ರೇಗಾಡ್ಬಿಡ್ತೀನಿ. ಇವಾಗ ಇವಾಗ ಸ್ವಲ್ಪ ಯಾಕೋ ತುಂಬ ಕೋಪ ಅನ್ನೋದು ಬರ್ತಾ ಇದೆ. ಮೊದಲಲ್ಲಿ ಮೊದಲಿಗೆ ಅಂದರೆ ಸ್ಟಾರ್ಟಿಂಗಲ್ಲೆಲ್ಲ ಹಿಂಗೆ ಇದ್ದೆ, ಬಟ್ ಮಿಡ್ಲಲ್ಲಿ ಸ್ವಲ್ಪ ಕಡಿಮೆ ಆಗಿತ್ತು. ಬಟ್ ಮತ್ತೆ ಈ ಥರ ಆಗ್ತಾಯಿದೆ. ಒಂದೊಂದು ಸಲ ಕಂಟ್ರೋಲ್ ಮಾಡ್ಕೋಬೇಕು, ಇಲ್ಲ ಅಂತ ಹೇಳಿದರೆ ಅದು ನಮ್ಮ ಹೆಲ್ತ್ ಮೇಲೂ ಕೂಡ ಪ್ರಭಾವ ಬೀರುತ್ತೆ, ಮತ್ತು ಮನೇಲಿರೋಂಥವ್ರ ಮೇಲೆ ಕೂಡ ಅದು ಅಟ್ಮಾಸ್ಫಿಯರ್ ಅನ್ನೋದು ಅದು ಕೆಡಿಸ್ಬಿಡುತ್ತೆ ಅಂತಲೇ ಹೇಳ್ಬೋದು. ಫ್ಯಾಮಿಲಿಲಿರುವಂಥ ಒಂದು ಖುಷಿ ಅನ್ನೋದನ್ನು ನಮ್ಮ ಒಂದು ಕೋಪ ಅನ್ನೋದು ಕೆಡಿಸ್ಬಿಡುತ್ತೆ. ಹಾಗಾಗಿ ಆದಷ್ಟು ಕೋಪನ ಕಡಿಮೆ ಮಾಡ್ಕೋತಾ ಇದ್ದೀನಿ, ಕಂಟ್ರೋಲ್ ಮಾಡ್ತಾ ಇದ್ದೀನಿ. ಸೊ ಕಂಟ್ರೋಲ್ ಹೇಗಂದರೆ, ನನಗೆ ಏನಾದರೂ ತುಂಬ ಕೋಪ ಬಂತು ಅಂದಾಗ ಅಥವಾ ತುಂಬ ಬೇಜಾರಾಯಿತು, ಇಲ್ಲ ಯಾರ ಮೇಲಾದರೂ ರೇಗಾಡಬೇಕು ಅಂತ ಆದಾಗ ಈ ರೀತಿ ಏನಾದರೂ ಒಂದು ಆಯಿಲ್ ಮಸಾಜ್ ಮಾಡ್ಕೊಳೋದಾಗಿರ್ಬೋದು, ಇಲ್ಲ ಅಂತ ಹೇಳಿದರೆ ಒಂದು ಯಾವ್ದಾದ್ರು ಒಂದು ಸಾಂಗ್ ಹಾಕ್ಕೊಂಡು ಕೇಳೋದಾಗಿರ್ಬೋದು, ಇಲ್ಲ ಒಂದು ಸ್ವಲ್ಪ ಹೊತ್ತು ನನ್ನ ನಾನು ಫ್ರೀಯಾಗಿ ಇಟ್ಕೊಂಡ್ಬಿಡ್ತೀನಿ. ಅಂದರೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು, ಆ ಥರ ಮಾಡ್ತಿರ್ತೀನಿ. ಅದನ್ನು ಬಿಟ್ಟು ನಾವು ಏನಾದರೂ ಎಕ್ಸ್ಟ್ರಾ ನಾವು ಏನಾದರೂ ಕೆಲಸ ಮಾಡೋದಕ್ಕೆ ಹೋದರೆ ಅಥವಾ ಯಾರ ಜೊತೆಗೂ ಆದರೂ ಮಾತಾಡ್ಕೊತ ಕೂತ್ಕೊಂಡ್ರೆ ನನಗೆ ಇನ್ನೂ ಕೋಪ ಅನ್ನೋದು ಜಾಸ್ತಿ ಆಗುತ್ತೆ. ಸೊ ನಾನು ಯಾರ ಜೊತೆನೂ ಕೂಡ ಇರೋದಿಲ್ಲ ಆ ಟೈಮಲ್ಲಿ, ನನ್ನ ಪಾಡಿಗೆ ನಾನು ಸುಮ್ಮನೆ ಕೂತ್ಕೊಳೋದು. ಒಂದು ಸ್ವಲ್ಪ ಹೊತ್ತು ಆ ಕೋಪ ತಣ್ಣಗಾಗೋವರೆಗೂ ಕೂಡ ಒಂದು ಹತ್ತು ನಿಮಿಷ ಸುಮ್ಮನೆ ಕೂತ್ಕೊಂಡ್ಬಿಡ್ತೀನಿ. ನನಗಿಷ್ಟ ಆಗಿರೋಂಥ ಸಾಂಗ್ಸು ಅಥವಾ ಏನಾದರೂ ಒಂದು ಕೇಳಿಕೊಂಡು, ಇಲ್ಲಾಂದರೆ ಯಾವುದಾದ್ರು ಒಂದು ವಿಡಿಯೋನ ಹಚ್ಕೊಂಡು ಮೊಬೈಲಲ್ಲಿ ನೋಡ್ಕೋತಾ ಕೂತ್ಕೊಂಡ್ಬಿಡ್ತೀನಿ. ಜಾಸ್ತಿ ನಾನು ಡಿವೋಷ್ನಲ್ ಅಂದರೆ ದೇವ್ರ ಬಗ್ಗೆನೇ ನಾನು ಜಾಸ್ತಿ ನೋಡ್ತಿರ್ತೀನಿ. ಪೂಜೆದಾಗಿರ್ಬೋದು ಅಥವಾ ಅದು ದೇವಸ್ಥಾನಗಳ ಬಗ್ಗೆ ಆಗಿರ್ಬೋದು, ಅದನ್ನು ನಾನು ಸರ್ಚ್ ಮಾಡಿ ನೋಡ್ತಾ ಇರ್ತೀನಿ. ಆಲ್ಮೋಸ್ಟ್ ಅದರಲ್ಲೇ ಇರ್ತೀನಿ ಅಂತ ಹೇಳ್ಬೋದು ನಾನು. ಯಾವ್ಯಾವ ಊರಲ್ಲಿ ಯಾವ್ಯಾವ ಪ್ಲೇಸಸ್ ತುಂಬ ಫೇಮಸ್ ಇದೆ ಆ್ಯಂಡ್ ಬೇರೆ ಸ್ಟೇಟಲ್ಲಿ ಅಂದರೆ ಇವಾಗ ನನಗೆ ದೇವಸ್ಕ ದೇವಸ್ಥಾನಗಳಂದ್ರೇ ಈ ಕಡೆ ತಮಿಳ್ನಾಡು, ಆಂಧ್ರ ಆ ಕಡೆ ಎಲ್ಲ ಸ್ವಲ್ಪ ಜಾಸ್ತಿನೇ ಟೆಂಪಲ್ಸ್ ಇದ್ದಾವೆ. ಮತ್ತು ತಮಿಳ್ನಾಡು ಸೈಡ್ ಅಂದರೆ ಸ್ವಲ್ಪ ನೋಡೋದಕ್ಕೆ ಒಂದು ರೀತಿ ವೆರೈಟಿಯಾಗಿ ಇರ್ ಇರುತ್ತೆ. ಹಾಗಾಗಿ ಆ ಕಡೆದೆಲ್ಲ ನೋಡ್ತಿರ್ತೀನಿ. ಬಟ್ ನಮ್ಮ ಕರ್ನಾಟಕದ್ದು ನೋಡಲ್ವಾ ಅಂತ ಕೇಳ್ಬೋದು ನೀವು. ನೋಡ್ತೀನಿ, ತುಂಬಾ ನೋಡ್ತೀನಿ. ನಾವು ಹುಟ್ಟಿರೋ ಭೂಮಿನ, ನಾವು ಹುಟ್ಟಿರೋ ಜಾಗನ ಮರಿಬಾರ್ದು. ಸೊ ಅದನ್ನು ಕೂಡ ನೋಡ್ತೀನಿ. ಇವಾಗ ಒಂದು ಸ್ವಲ್ಪ ಪ್ಲ್ಯಾನಿಂಗ್ಸ್ ಇದೆ ನಮಗೂ ಕೂಡ, ಅಂದರೆ ಹೊರಗಡೆ ಎಲ್ಲಾದರೂ ಮಕ್ಕಳನ್ನ ಕರ್ಕೊಂಡು ಹೋಗಬೇಕು ಅನ್ನೋದು. ಸೊ ಹಾಗಾಗಿ ನೋಡ್ತಾ ಇದ್ದೆ ಯಾವ್ಯಾವ ಯಾವ್ಯಾವ ಪ್ಲೇಸಿಗೆ ಹೋಗಬೇಕು ಅನ್ನೋದನ್ನು, ಇಂಥ ಪ್ಲೇಸಿಗೆ ಹೋಗಬೇಕು ಮಕ್ಕಳನ್ನ ಮತ್ತು ಫ್ಯಾಮಿಲಿನ ಎಲ್ರನ್ನೂ ಕರ್ಕೊಂಡು ಅಂತ ಹೇಳ್ಬಿಟ್ಟು ಒಂದು ಪ್ಲ್ಯಾನಿಂಗ್ ಅನ್ನೋದನ್ನು ಮಾಡ್ತಾ ಇದ್ದೀನಿ. ಸೊ ಅದು ಯಾವಾಗ ನೆರವೇರುತ್ತೋ ಅಥವಾ ಅದು ಯಾವಾಗ ಈಡೇರುತ್ತೋ, ಯಾವಾಗ ಹೋಗ್ತೀವಿ ಅಂತ ಗೊತ್ತಿಲ್ಲ. ಬಟ್ ಪ್ಲ್ಯಾನಿಂಗ್ ಅಂತೂ ಮಾಡ್ತಾಯಿದ್ದೀನಿ. ಪ್ಲ್ಯಾನಿಂಗ್ ಮಾಡ್ತಾಯಿದ್ದೀನಿ ಅಂದರೆ ಡೆಫಿನೆಟ್ಲಿ ಹೋಗಿ ಬರೋದಂತೂ ನಿಜ. ಇವಾಗಲ್ಲ ಅಂದ್ರೂ ಒಂದು ತ್ರೀ ಫೋರ್ ಮಂತ್ಸ್ನ ಗ್ಯಾಪ್ ತೊಗೊಂಡು ಇವಾಗ ಹೇಗಿದ್ದರೂ ಮಳೆಗಾಲ ಸ್ಟಾರ್ಟ್ ಆಗಿದೆಯಲ್ಲ, ಸೊ ಮಳೆಗಾಲ ನಿಂತಾದಮೇಲೆ ಕರ್ಕೊಂಡು ಹೋಗಬೇಕು. ಇವಾಗ ಮಳೆ ಟೈಮಲ್ಲೆಲ್ಲ ಹೋಗೋದಕ್ಕೆ ಸರಿ ಹೋಗೋದಿಲ್ಲ, ಯಾಕಂದರೆ ಚಿಕ್ಕ ಮಕ್ಳು ಇರ್ತಾರಲ್ವ. ಸೊ ಮಸ್ ನಮ್ಗೆ ವೆದರ್ ಕೂಡ ಚೇಂಜ್ ಆಗಿಬಿಡುತ್ತೆ, ಮತ್ತು ಅಲ್ಲಿನ ವಾತಾವರಣಕ್ಕೆ ಬೇಗ ಹೊಂದ್ಕೊಳೋದಿಲ್ಲ, ನಾವು ಹೊಂದ್ಕೊಳೋದಿಲ್ಲ, ಮಕ್ಕಳು ಕೂಡ ಹೊಂದ್ಕೊಳೋದಿಲ್ಲ. ಮಳೆಗಾಲದಲ್ಲಿ ಬೇರೆ ಕಡೆ ಅಂದರೆ ಹೊರಗಡೆ ಹೋಗೋದು ಸ್ವಲ್ಪ ಡೇಂಜರ್ ಅಂತಲೇ. ಹಾಗಾಗಿ ಆಲ್ಮೋಸ್ಟು ನಾವು ಎಲ್ಲಾದ್ರು ಹೋಗಬೇಕಂತ ಹೇಳಿದರೆ ನಾನು ಮಳೆಗಾಲ ಬಿಟ್ಟು ನಾನು ಪ್ಲ್ಯಾನಿಂಗ್ ಮಾಡೋದು. ಮಳೆಗಾಲದಲ್ಲಿ ಆಲ್ಮೋಸ್ಟ್ ನಾನು ಎಲ್ಲಿಗೂ ಕೂಡ ಮಕ್ಕಳನ್ನಾಗಿರ್ಬೋದು ಕರ್ಕೊಂಡು ಹೋಗೋದಿಲ್ಲ, ಮತ್ತು ನಾನು ಕೂಡ ಹೋಗೋದಿಲ್ಲ, ಮಕ್ಕಳು ಮನೇಲಿ ಕೂಡ ಯಾರನ್ನೂ ಕೂಡ ಕಳಿಸೋದಿಲ್ಲ. ಸೇಫ್ಟಿ is important ಅಲ್ವಾ. ಸೊ ಹಾಗಾಗಿ ಮಳೆಗಾಲದಲ್ಲಿ ಜಾಸ್ತಿ ಯಾವುದೇ ಕಡೆ ಟ್ರಿಪ್ ಕೂಡ ಇಕ್ಕೋದಿಲ್ಲ. ಮಕ್ಕಳಿಗೂ ಕೂಡ ಆಸೆ ಇರುತ್ತಲ್ವ, ಎಲ್ಲಿಗಾದ್ರು ಹೋಗಬೇಕು ಬರಬೇಕು ಅನ್ನೋದು. ಹಾಗಾಗಿ ಒಂದು ಪ್ಲ್ಯಾನಿಂಗ್ ಅನ್ನೋದನ್ನ ಮಾಡ್ತಾಯಿದ್ದೆ. ಮತ್ತು ಕರ್ನಾಟಕದಲ್ಲಿ ಆಲ್ಮೋಸ್ಟು ತುಂಬ ಪ್ಲೇಸಸ್ ಎಲ್ಲ ನೋಡಿದ್ದೀವಿ. ಹಾಗಾಗಿ ಹೊರಗಡೆ ಕರ್ಕೊಂಡು ಹೋಗೋಣ ಅಂತ ನನ್ನ ಪ್ಲ್ಯಾನಿಂಗ್ ಇದೆ. ಸೊ ಅವ್ರ ಪಪ್ಪಂಗೆ ಕೂಡ ಹೇಳಿದೆ, ಸರಿ ಆಯಿತು ಅಂತ ಅವರು ಕೂಡ ಒಪ್ಕೊಂಡಿದ್ದಾರೆ. ಇವಾಗ ಆಯಿಲ್ ಮಸಾಜ್ ಕೂಡ ಆಯ್ತಲ್ವ, ಇನ್ನೇನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ತುಂಬ ದಿನದಿಂದ ಕೇಳ್ತಾಯಿದ್ರು ನನ್ನ ಮಕ್ಕಳು, ಅಂದರೆ ಹೊರಗಡೆ ಕರ್ಕೊಂಡು ಹೋಗು ನಾನು ಸೈಕಲ್ ಹೊಡಿಯೋದಕ್ಕೆ ಅಂತಂದು ಹೇಳ್ಬಿಟ್ಟು. ಯಾಕಂದರೆ ಮನೆ ಮುಂದೆ ಅಷ್ಟೊಂದು ಪ್ಲೇಸಸ್ ಇಲ್ಲ ನಮ್ಮ ಮನೆ ಹತ್ರ, ಹಾಗಾಗಿ ಮತ್ತೆ ನಾವು ಹೊರಗಡೆ ಕರ್ಕೊಂಡು ಹೋಗಬೇಕಿತ್ತು. ಅದಕ್ಕೋಸ್ಕರ ಫಸ್ಟು ಸಾಂಬಾರು ಮಾಡಿಕ್ಬಿಡೋಣ, ಅದಾದಮೇಲೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಇವಾಗ ಬೇಗ ಆಗುವಂಥ ಸಾಂಬಾರು ಅಂದರೆ ನಾನಿಲ್ಲಿ ಮಜ್ಜಿಗೆ ಸಾರು ಮಾಡ್ತಾಯಿದ್ದೀನಿ. ಫಸ್ಟು ಕೊತ್ತಂಬರಿ, ಜೀರಿಗೆ, ಹಸಿಮೆಣ್ಸಿಕಾಯಿ, ಸ್ವಲ್ಪ ಶುಂಠಿ ಹಾಕ್ಬಿಟ್ಟು ರುಬ್ಕೊಂಡಿದ್ದೀನಿ. ಇದನ್ನೇ ಇವಾಗ ಒಗ್ಗರಣೆಗೆ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಅದನ್ನು ಹುರ್ಕೋಬೇಕು. ಅದಾದಮೇಲೆ ಮೊಸರು ಹಾಕಿ ಅದನ್ನ ಗ್ಯಾಸ್ ಫ್ಲೇಮ್ ಆಫ್ ಮಾಡಿ ಮೊಸರು ಹಾಕಿ ಕಲಿಸ್ಬಿಟ್ರೆ ನಮಗೆ ಮೊಸರು ಸಾರು, ಸ್ವಲ್ಪ ಗಟ್ಟಿಯಾಗಿ ಮಾಡಿಕೊಂಡ್ರೆ ಮೊಸರು ಸಾರು, ಸ್ವಲ್ಪ ನೀರಂಗೆ ಮಾಡಿಕೊಂಡ್ರೆ ಮಜ್ಜಿಗೆ ಸಾರು. ಸೊ ರೆಡಿ. ತುಂಬ ಚೆನ್ನಾಗಿರುತ್ತೆ ಇದು. ಬೇಸಿಗೆ ಟೈಮಲ್ಲಿ ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಯಾವಾಗಾದ್ರೂ ದಿಢೀರಾಗಿ ಏನು ಮಾಡಬೇಕು ಸಾಂಬಾರು ಅಂತ ಅಂದು ಯೋಚನೆ ಇದ್ದಾಗ ಈ ರೀತಿ ಮಾಡಿಕೊಟ್ರೆ ಬಾಯಿಗೂ ರುಚಿ ಸಿಗುತ್ತೆ, ಮನೇಲಿ ಏನು ಸಾಂಬಾರು ಮಾಡಬೇಕಂತಂದಿರುತ್ತಲ್ವ ಟೆನ್ಷನ್, ಅದು ಕೂಡ ತಪ್ಪುತ್ತೆ. ಸೊ ಇದನ್ನು ಇವತ್ತು ಮಾಡಿದೆ. ಅದಾದಮೇಲೆ ನನ್ನ ಮಕ್ಕಳು ಬಿಡ್ತಾರಾ, finally ಮತ್ತೆ ಎಳ್ಕೊಂಡು ಹೋದರು. ಇಲ್ಲ ನಾನು ಕರ್ಕೊಂಡು ಹೋಗಲೇಬೇಕು, ನೀನು ನಾವು ಆಟ ಆಡಲೇಬೇಕು ಅಂತ ಹೇಳಿಬಿಟ್ಟು ಹಠ ಮಾಡಿ ಕರ್ಕೊಂಡು ಹೋದರು. ಇಬ್ಬರನ್ನೂ ಕರ್ಕೊಂಬಂದು ಇಲ್ಲಿ ಆಟ ಆಡಿಸ್ತಾ ಇದ್ದೀನಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಇನ್ಮೇಲೆ ವೀಡಿಯೋ ಡೈಲಿ ಬರ್ತಾ ಇರುತ್ತೆ, ಯಾವುದೇ ಕಾರಣಕ್ಕೂ ವ್ಲಾಗ್ ಮಿಸ್ ಆಗೋದಿಲ್ಲ. ತುಂಬ ಜನ ಹೇಳ್ತಾ ಇದ್ರಿ ವ್ಲಾಗ್ಸ್ನ ಕಂಟಿನ್ಯೂ ಹಾಕಿ ಅಂತ ಹೇಳ್ಬಿಟ್ಟು, ಇನ್ಮೇಲೆ ಯಾವುದೇ ಕಾರಣಕ್ಕೂ ಮಿಸ್ ಆಗಲ್ಲ friends. Thank you for watching. Bye bye.